ಸೊ ಇವಾಗ ಕೀಳೋಣ ಪಪ್ಪಾಯ. ತುಂಬ ಹೊಡೆದಿದ್ದಾವೆ, ಬಟ್ ಅದೆಲ್ಲ ಬರಲ್ಲ. ಇನ್ನು ಮೂರುವರೆ ವರ್ಷ ಆಗಿದೆ ಅಷ್ಟೇ ಅಲ್ವಾ. ನೋಡಿ, ಈ ಮರದಲ್ಲಿ, ಅದು ಮರದಲ್ಲಿ, ಆ ಮರದಲ್ಲೆಲ್ಲ ಬಂದಿದ್ದಾವೆ, ಬಟ್ ಇದೆಲ್ಲ ಬರಲ್ಲ. ಆಲ್ರೆಡಿ ಒಣಗೋಗಿದೆ. ಹ್ಞೂ ಒಂದು ಮರದಲ್ಲಿ ಎರಡು ಬಂದಿದೆ. ಇದ್ರ ಇದೆಲ್ಲ ಫುಲ್ಲು ನಮ್ಮಮ್ಮ ನಮ್ಮ ಅಣ್ಣನೇ ಸೇರ್ಕೊಂಡು ಹೊಡೆದಿದ್ದಾರೆ. ಲಾಸ್ಟಲ್ಲಿ ಒಂದು ಸ್ವಲ್ಪ ಇದೆ. ಇವತ್ತು ಬಂದಿದ್ದೀನಿ ನಾನು. ನಮ್ಮ ತೋಟದಲ್ಲಿ ಒಂದಲ್ಲ, ಎರಡಲ್ಲ, ಐದು ಐದು ನಾಗರವಿರೋದು. ತೋರಿಸ್ತೀನಿ ಪರೆ ಸಿಕ್ಕಿದ್ರೆ, ಯಾವಾಗ ಬಂದ್ರೂ ಇರುತ್ತೆ. ಇದು ಒಂಬಾಳೆದು, ಅದು ತೆಗಿಬೇಕು, ನೋಡ್ತೀನಿ ಎಲ್ಲಿದೆ ಅದು ಅಂತ. ಇಲ್ಲೊಂದು ಬಿಟ್ಟಿದೆ ನೋಡಿ ಚಿಕ್ಕದು. ನಿಜವಾಗ್ಲೂ ತುಂಬಾ ಲಾಸ್ ನೋಡಿ. ಹಂದಿಗಳು ಬಾಳೆ ಎಲ್ಲ ಭಾಳ ಹಾಳು ಮಾಡಿದ್ದಾವೆ. ಇದು ಅಲ್ಲಿ ನೋಡಿ, ಅಲ್ಲಿ ಎಲ್ಲೂ ಇಲ್ಲ. ಕಾಲೆಲ್ಲ ಆಲ್ರೆಡಿ ತರ್ಚೋಗಿದೆ, ಉರಿತಿದೆ. ಈ ಥರ ಸ್ಲಿಪ್ಪರೆಲ್ಲ ಹಾಕ್ಕೊಂಡು ಬರೋಕ್ಕಾಗಲ್ಲ ತೋಟದಲ್ಲಿ. ಅಲ್ಲಿ ಬೇರೆ ಸ್ಲಿಪ್ಪಾಟ ಬಂದಿದೆ, ಹಪ್ಪಿದೆ. ಅದಕ್ಕೇ ಫುಲ್ ಸ್ಲೀವ್ದು ಟೀ ಶರ್ಟ್, ಪ್ಯಾಂಟ್ ಫುಲ್ ಹಾಕಬೇಕಿತ್ತು. ಸೊ
ಅಲ್ಲೇ ಐತಲ್ಲ ನೀನ್ ಕಣ್ಮುಂದನೆ.
ಒಂದರಷ್ಟು
ನಮ್ಮ ಬೇಡಪ್ಪ, ನಮ್ಮ ಬೇಡ.
ವಾ ವಾ ವಾ, ಕಾಲು ಆಗಿರೋದು ನೋಡಿಲ್ಲಿ.
ಕಡ್ಡಿ ಚುಂಚುತ್ತ ಅಂತ ಹೇಳಿ ಮಾತೇ.
ಗೈಸ್, ಫುಲ್ ಮುಗೀತು. ಉಫ್, ನಿಜವಾಗ್ಲೂ ಆಗ್ತಿಲ್ಲ. ನಾವು ಹತ್ತು ಗಂಟೆ ಬಂದಾಗ ಒಂದು ಗಂಟೆ ಇವಾಗ. ಫುಲ್ ಆಯಿತು. ಲಾಸ್ಟ್ ಒಂದು ಮರ ಇದೆ. ನಾನು ಇವಾಗ ಬಂದೆ. ಕಾಲು ಅಂತೂ ಲಿಟ್ರಲಿ ಫುಲ್ ಎಲ್ಲ ಉರಿತಿದೆ, ಕೈ ಉರಿತಿದೆ. ಓ, ತರ್ತೀನಿ. ಕಾಲೆಲ್ಲ ಫುಲ್ ತರ್ಚು. ನಾನಂತೂ ಒಡ್ಡಿ ಆಗಿದ್ದೀನಿ ಅನಿಸುತ್ತೆ. ಅದು ಬಿಸಿಲಲ್ಲಿ ನನ್ನ ಫೇಸ್ ಹೆಂಗೆ ಕಾಣಿಸ್ತಾ ಇದೆ ಅಂತಲೂ ನನಗೆ ಗೊತ್ತಾಗ್ತಾ ಇಲ್ಲ. ತಣ್ಣು ಗಾಳಿ ಬರ್ತದೆ. ತುಳಸಿ ಗಿಡ ಇದೆ. ನಮ್ಮ ತೋಟದಲ್ಲಿ ಸ್ಪೆಷಲ್ ಪಪ್ಪಾಯ ಹಣ್ಣಿದೆ. ಸ್ಪೆಷಲ್ ಪಪ್ಪಾಯ ಹಣ್ಣು ಅಂತ ಏನಿಲ್ಲ, ನಾವು ಹಾಕಿದ್ದೀವಿ ಅಂತ ಸ್ಪೆಷಲ್ ಅಷ್ಟೆ. ಸಿ, ಎಷ್ಟಿದೆ, ಇಷ್ಟೊಂದಿದೆ, ಹಣ್ಣಿಗೆ ಬಂದಿದೆ, ಕಿತ್ಕೋಬೇಕು. ನೋಡಿ, ಇಲ್ಲಿಂದ ಒಂದು ವ್ಯೂ ತೋರಿಸ್ತೀನಿ. ಫುಲ್ಲು ಕಾಣಿಸುತ್ತೆ, ತೋರ್ಸೋಕ್ಕಾಗಲ್ಲ. ಹೂ, ಇದೆಷ್ಟು ದೊಡ್ಡದಿದೆ ಮರ. ಓ, ಅದ್ರಲ್ಲಿ ಬೊಂಬಳೆ ಬಿಟ್ಟಿದೆ. ಸೊ ಇವಾಗ ಕೀಳೋಣ ಪಪ್ಪಾಯ. ಹಾಲು ಬೀಳತ್ತೆ, ಹುಷಾರಾಗಿರ್ಬೇಕು. ಅಷ್ಟು ಯಾವುದು ಹಣ್ಣಿಗೆ ಬಂದಿಲ್ಲ, ಎಲ್ಲ ಕಾಯಿ. ಓ, ಎರಡಿದೆ ಒಂದೇ ಮರದಲ್ಲಿ. ಮಾಡಪ್ಪ, ಚೆನ್ನಾಗಿ ಬರಲಿ. ಇಲ್ಲೇ ಇದಾವಲ್ಲ.
ಒಂದು ವಾರ
ವಾಹ್.
ಅದು.